ಭಾರತದ ಬಹುತೇಕ ಮೀಡಿಯಾಗಳೆಲ್ಲ ಮೋಡಿಯಾ ಆಗಿ ಪರಿವರ್ತನೆಯಾಗಿ ಈಗ ದೊಡ್ಡ ಬಿಕ್ಕಟ್ಟಿನಲ್ಲಿ ಸಿಕ್ಕಿಬಿದ್ದಿದೆಯಾ? ತಾವು ಹತ್ತು ವರ್ಷ ತಲೆಯಲ್ಲಿ ಹೊತ್ತು ಮೆರೆದ ನಿಷ್ಠಾವಂತರಾಗಿ ಸೇವೆ ಸಲ್ಲಿಸಿದ ಮೋದಿಗೆ ತಾವು ನಿರೀಕ್ಷಿಸಿದ ಹಾಗೆ ಬಹುಮತ ಬರದೇ ಇರೋದು ಈಗ ಮಡಿಲ ಮೀಡಿಯಾಗಳಿಗೂ ದೊಡ್ಡ ಸಂಕಷ್ಟವನ್ನು ತಂದಿಟ್ಟಿದೆಯಾ? ಆ ಕಡೆ ನಿಷ್ಪಕ್ಷ ಮಾಧ್ಯಮಗಳಾಗಿಯೂ ಉಳಿಯದ, ಈ ಕಡೆ ಜಾಹೀರಾತುದಾರರಿಗೂ ಬೇಡವಾದ ಬಿಳಿಯಾನೆಗಳಾಗಿ ಬಿಟ್ಟವೆ ಮಡಿಲ ಚಾನೆಲ್ಗಳು. ವಿಶ್ವಾಸಾರ್ಹತೆಯನ್ನೂ ಕಳೆದುಕೊಂಡು ಮಾರ್ಕೆಟ್ ವ್ಯಾಲ್ಯೂವನ್ನು ಕಳೆದುಕೊಂಡು ಬರಿದಾಗಿ ಬಿಟ್ಟಿದೆಯಾ ದೇಶದ ಸೆಟಲೈಟ್ ವಾಹಿನಿಗಳು. ಮೋದಿ ಮುಖವನ್ನೇ ನೆಚ್ಚಿಕೊಂಡು ಉಳಿದೆಲ್ಲವನ್ನೂ ಉಳಿದೆಲ್ಲರನ್ನೂ ಬದಿಗೆ ಸರಿಸಿದ್ದು ಈಗ ಈ ಮಾಧ್ಯಮಗಳಿಗೆ ದುಬಾರಿಯಾಗಿ ಬಿಟ್ಟಿದೆಯಾ? ವೀಕ್ಷಕರಿಂದಲೂ ತಿರಸ್ಕೃತವಾಗಿ ಮುಂದೆ ಹೋಗೋದೇ ಕಷ್ಟ ಎಂಬಂತಹ ಪರಿಸ್ಥಿತಿ ಬಂದೊದಗಿದೆಯಾ ಈ ಚಾನೆಲ್ಗಳಿಗೆ? ಜೂನ್ ನಾಲ್ಕರಂದು ಲೋಕಸಭಾ ಚುನಾವಣಾ ಫಲಿತಾಂಶ ಬಂದ ಬಳಿಕ ದಿಲ್ಲಿಯಿಂದ ಬರ್ತಾ ಇರುವ ಸುದ್ದಿಗಳು ಈ ಪ್ರಶ್ನೆಗಳು ಎತ್ತಿವೆ. ಈ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವು ಇನ್ನೂ ಕೆಳಗೆ ಕಾಣ್ತಾ ಇರೋ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಬಟನ್ ಹಾಗೂ ಬೆಲ್ ಐಕನ್ ಒತ್ತಿಲ್ಲ ಎಂದಾದರೆ ಈಗಲೇ ಅದನ್ನು ಒತ್ತಿ ನಮ್ಮನ್ನ ಪ್ರೋತ್ಸಾಹಿಸಿ ಬೆಂಬಲಿಸಿ. ಹದಿನೈದು ಸಾವಿರ ಕೋಟಿ ಸಣ್ಣ ಮೊತ್ತವಂತೂ ಅಲ್ಲ. ಊಹಿಸಿ ನೋಡಿ, ಹದಿನೈದು ಸಾವಿರ ಕೋಟಿ ರೂಪಾಯಿ. ಕರ್ನಾಟಕ ಸರ್ಕಾರದ ಇಡೀ ವರ್ಷದ ಐದು ಗ್ಯಾರಂಟಿಗಳಿಗೂ ಬೇಕಾಗಿರೋದು ಐವತ್ತರಿಂದ ಅರವತ್ತು ಸಾವಿರ ಕೋಟಿ. ಹದಿನೈದು ಸಾವಿರ ಕೋಟಿ ರೂಪಾಯಿ ಎಂದರೆ ಅದರ ಕಾಲು ಭಾಗ ಹಣ. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ಈ ದೇಶದ ಜನರ ತೆರಿಗೆ ಹಣದಲ್ಲಿ ಒಂಬತ್ತು ಸಾವಿರ ಕೋಟಿ ಕೇವಲ ಮೀಡಿಯಾಗಳ ಮೇಲೆಯೇ ಸುರಿಯಲಾಯಿತು. ಅದರಲ್ಲಿ ಬಹುಪಾಲು ಮೋದಿಯವರ ಮುಖ ತೋರಿಸುವುದಕ್ಕಾಗಿಯೇ ಖರ್ಚಾಗಿದೆ. ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ ಮೂರರವರೆಗೆ ಮತ್ತೆ ಆರು ಸಾವಿರ ಕೋಟಿ ಜನರ ತೆರಿಗೆ ಹಣ ಇಂಥದ್ದೇ ಪ್ರಚಾರಕ್ಕೆ ಮೋದಿ ಮುಖ ತೋರಿಸುವುದಕ್ಕೆ ಖರ್ಚಾಗಿದೆ. ದೇಶದಲ್ಲಿ ಇರುವುದು ಮೋದಿ ಸರ್ಕಾರ ಅಂತ ತೋರಿಸಿಕೊಳ್ಳುವುದಕ್ಕೆ ಮಾತ್ರ ಹಿಂದಿನ ಹತ್ತು ವರ್ಷಗಳಲ್ಲಿ ಹೀಗೆ ಖರ್ಚಾದದ್ದು ಒಟ್ಟು ಹದಿನೈದು ಸಾವಿರ ಕೋಟಿ ರೂಪಾಯಿಗಳು. ಈ ಕೋಟಿ ಕೋಟಿಯ ಜಾಹೀರಾತುಗಳೇ ಇಲ್ಲದಿದ್ರೆ, ಮೀಡಿಯಾಗಳು ತಮ್ಮ ಪಾತ್ರವನ್ನ ನಿಜವಾದ ರೀತಿಯಲ್ಲಿ ನಿಭಾಯಿಸಿದ್ದಿದ್ರೆ, ಸರ್ಕಾರವನ್ನ ಪ್ರಶ್ನಿಸಬೇಕಾದಲ್ಲಿ ಪ್ರಶ್ನಿಸಿದ್ದಿದ್ರೆ ಮೋದಿ ಸರ್ಕಾರ ಹತ್ತು ವರ್ಷಗಳ ಕಾಲ ನೆಲೆ ನಿಲ್ಲುವುದು ಸಾಧ್ಯವಾಗಿತ್ತ? ಚರ್ಚೆಯಾಗಲೇಬೇಕಾಗಿದ್ದ ಎಲ್ಲ ವಿಷಯಗಳನ್ನ ಮೀಡಿಯಾಗಳು ಬದಿಗೆ ಸರಿಸಿದವು ಮತ್ತು ಸರ್ಕಾರಕ್ಕೆ ಅನುಕೂಲಕರವಾಗುವ ರೀತಿಯಲ್ಲಿ ಮಾತ್ರ ನಡೆದುಕೊಂಡವು. ಯಾವುದೇ ಪ್ರಧಾನಿಯ ಕಾಲದಲ್ಲಿಯೂ ದೇಶದಲ್ಲಿ ಇಂತಹದ್ದೊಂದು ಸ್ಥಿತಿ ಕಂಡೇ ಇರಲಿಲ್ಲ. ಆದರೆ ಹತ್ತು ವರ್ಷಗಳ ನಂತರ ಈಗ ಏನಾಯಿತು? ಮೀಡಿಯಾಗಳ ಮೂಲಕ ಕಟ್ಟಿಕೊಂಡು ಬರಲಾಗಿದ್ದ ಮೋದಿ ಚಹರೆಯನ್ನ, ಇಮೇಜ್ ಅನ್ನ ಜನ ಈ ಚುನಾವಣೆಯಲ್ಲಿ ತಮ್ಮ ತೀರ್ಮಾನದ ಮೂಲಕ ಒಡೆದು ಹಾಕಿದರು. ಮೀಡಿಯಾಗಳ ಮೂಲಕ ಮೋದಿ ಮಾಡಿಕೊಂಡು ಬಂದಿದ್ದ ಅಬ್ಬರದ ಪ್ರಚಾರವಾಗಲಿ, ಮೋದಿ ಪರ ವಹಿಸಿಕೊಂಡು ಮೀಡಿಯಾಗಳು ಬಿಂಬಿಸಿದ್ದ ಚಿತ್ರಣಗಳಾಗಲಿ ಬರೀ ಸುಳ್ಳಿನ ಕಂತೆಗಳೇ ಆಗಿದ್ವು. ಮೀಡಿಯಾಗಳನ್ನ ಪೂರ್ತಿ ಹಿಡಿತಕ್ಕೆ ತೆಗೆದುಕೊಂಡು ಪ್ರಶ್ನಿಸುವ ಮೀಡಿಯಾಗಳ ಮೇಲೆ ತನಿಖಾ ಏಜೆನ್ಸಿಗಳ ಅಂಕುಶವಿಟ್ಟು ಮೋದಿ ಸರ್ಕಾರ ಆಟವಾಡಿತು. ಈಗ ಐವತ್ತು ವರ್ಷಗಳ ಹಿಂದಿನ ತುರ್ತು ಪರಿಸ್ಥಿತಿ ಬಗ್ಗೆ ಸ್ಪೀಕರ್ ಪ್ರಸ್ತಾಪಿಸಿದ್ದಾರೆ. ಆಗ ಮೀಡಿಯಾಗಳದ್ದು ಸಂಕಷ್ಟಕರ ಕಾಲವಾಗಿತ್ತು ಎಂಬುದು ನಿಜ. ಆದ್ರೆ ಕಳೆದ ಹತ್ತು ವರ್ಷಗಳಲ್ಲಿ ಮೀಡಿಯಾಗಳ ಮೇಲೆ ಮೋದಿ ಹೇರಿದ್ದ ಅಘೋಷಿತ ನಿರ್ಬಂಧ ಎಂಥದ್ದಿತ್ತು? ದೇಶದಲ್ಲಿ ಮೀಡಿಯಾಗಳು ಇಲ್ಲವೇ ಇಲ್ಲ ಎನ್ನಿಸುವಂತಹ ಸನ್ನಿವೇಶವೇ ಸೃಷ್ಟಿಯಾಗಿರ್ಲಿಲ್ವಾ? ಪ್ರಶ್ನೆ ಕೇಳಿದ ವರದಿಗಾರನ ಕೆಲಸ ತೆಗೆಸಿ ಬಿಡುವಂತಹ, ಬಂಧಿಸಿ ಬಿಡುವಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿತ್ತು. ಮೋದಿ ಬಹುಮತದ ಅಹಮ್ಮಿನಲ್ಲಿ ಮಡಿಲ ಮೀಡಿಯಾಗಳೆಲ್ಲ ತೋರ್ತಾ ಇದ್ದ ದರ್ಪ ಈಗ ಬಹುಮತವೇ ಇಲ್ಲದ ಸರ್ಕಾರ ಬಂದಿರುವಾಗ ಇದ್ದಕ್ಕಿದ್ದಂತೆ ಅಡಗಿದ ಹಾಗೆ ಕಾಣಿಸತೊಡಗಿದೆ. ಮೊದಲು ಮೀಡಿಯಾಗಳೆಲ್ಲ ಕಾರ್ಪೊರೇಟ್ ಹಿಡಿತಕ್ಕೆ ಹೋದವು. ಕಾರ್ಪೊರೇಟ್ ಕಂಪನಿಗಳು ಆಡಳಿತಾರೂಢ ಪಕ್ಷದೊಂದಿಗೆ ಜೊತೆಯಾದವು. ಸರ್ಕಾರದ ಹಣವೆಲ್ಲ ಅದೇ ಕಾರ್ಪೊರೇಟರ್ಗಳ ಪಾಲಾಯಿತು. ಸರ್ಕಾರ ಆಡಿದ್ದೇ ಆಟವಾಯಿತು. ಆದ್ರೆ ಹೀಗಿದ್ದ ಆ ದೌಲತ್ತು ಇದ್ದಕ್ಕಿದ್ದಂತೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೇಗೆ ಕಾಲು ಮುರಿದುಕೊಂಡು ಬಿದ್ದಂತೆ ಬಿದ್ದು ಹೋಯಿತು? ಸರ್ಕಾರ ಬರೀ ಬೊಗಳೆ ಬಿಡ್ತಾ ಇತ್ತೆ ಹೊರತು ಸತ್ಯವನ್ನ ಹೇಳ್ತಾ ಇರಲಿಲ್ಲ. ಮೀಡಿಯಾಗಳು ಕೂಡ ಮೋದಿ ಹೇಳ್ತಾ ಇದ್ದ ಹಳೆಯ ವಿಚಾರವನ್ನೇ ಹೊಸದು ಎಂಬಂತೆ ವೈಭವೀಕರಿಸಿ ಪ್ರಕಟಿಸ್ತಾ ಪ್ರಸಾರ ಮಾಡ್ತಾ ಕಾಲ ಕಳೆದಿದ್ವು. ಅಗತ್ಯ ವಿಷಯವನ್ನೆತ್ತಿ ಸರ್ಕಾರವನ್ನ ಪ್ರಶ್ನಿಸುವ ಬಲವನ್ನೇ ಮೀಡಿಯಾಗಳು ಕಳೆದುಕೊಂಡಿದ್ವು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಎಷ್ಟೆಲ್ಲ ಜಾಹೀರಾತುಗಳು ಖಾಸಗಿ ಮಾರುಕಟ್ಟೆಗಳಿಂದ ಬರ್ತಿದ್ವು, ಅದಕ್ಕಿಂತ ಹೆಚ್ಚು ಹಣ ಸರ್ಕಾರಿ ಜಾಹೀರಾತುಗಳಿಂದ ಬಂದು ಮೀಡಿಯಾಗಳ ಥೈಲಿಯನ್ನ ತುಂಬ್ತಾ ಇತ್ತು. ಹೀಗೆ ಸರ್ಕಾರ ಮೀಡಿಯಾಗಳ ಹಣದ ಚೀಲವನ್ನ ತುಂಬ್ತಾ ಇದ್ರೆ ಮೀಡಿಯಾಗಳು ಎಲ್ಲವನ್ನೂ ಮರೆತು ಸರ್ಕಾರದ ಚೇಲಾಗಳಾಗಿ ಬದಲಾಗಿ ಬಿಟ್ಟಿದ್ವು. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತರವರೆಗೂ ಇದು ಜೋರಾಗಿಯೇ ನಡೆಯಿತು. ಮ್ಯಾಗ್ನಾ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಿಡುಗಡೆ ಮಾಡಿರುವ ವರದಿಯ ಪ್ರಕಾರ ಭಾರತದಲ್ಲಿನ ಜಾಹೀರಾತು ಮಾರಾಟ ಶೇಕಡ ಹನ್ನೊಂದು ಪಾಯಿಂಟ್ ಎಂಟರಷ್ಟು ಹೆಚ್ಚಳವಾಗಿದೆ. ಭಾರತ ವೇಗವಾಗಿ ಬೆಳೀತಾ ಇರುವ ಮಾರುಕಟ್ಟೆಯಾಗಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜಾಹೀರಾತು ಮಾರಾಟದ ವಿಷಯದಲ್ಲಿ ಸಾವಿರ ಶತಕೋಟಿ ವ್ಯವಹಾರ ಮಾಡಿ ಹನ್ನೊಂದನೇ ಸ್ಥಾನವನ್ನು ಭಾರತ ಪಡೆದಿದೆ. ಎರಡು ಸಾವಿರದ ಇಪ್ಪತ್ತೆಂಟರ ವೇಳೆಗೆ ಎಂಟನೇ ಸ್ಥಾನವನ್ನು ತಲುಪುವ ಮುನ್ಸೂಚನೆ ಇದೆ. ಐನೂರು ಶತಕೋಟಿ ಮೊತ್ತದ ಜಾಹೀರಾತು ಮಾರಾಟದ ಅತಿ ದೊಡ್ಡ ಪಾಲನ್ನ ಅಂದ್ರೆ ಶೇಕಡ ನಲವತ್ತಾರರಷ್ಟನ್ನ ಡಿಜಿಟಲ್ ಮೀಡಿಯಾ ಪಡೆದಿದೆ. ಆದ್ರೆ ಡಿಜಿಟಲ್ ಬೆಳವಣಿಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿನ ಶೇಕಡ ಇಪ್ಪತ್ತೈದು ಪಾಯಿಂಟ್ ಏಳಕ್ಕೆ ಹೋಲಿಸಿದ್ರೆ ಹದಿನಾಲ್ಕು ಪಾಯಿಂಟ್ ಎರಡಕ್ಕೆ ಕುಸಿದಿದೆ. ಹಾಗೆಯೇ ಪ್ರಿಂಟ್ ಮೀಡಿಯಾದ ಬೆಳವಣಿಗೆ ಕೂಡ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿನ ಶೇಕಡ ಹದಿಮೂರು ಪಾಯಿಂಟ್ ಮೂರಕ್ಕೆ ಹೋಲಿಸಿದ್ರೆ ಎಂಟು ಪಾಯಿಂಟ್ ಮೂರಕ್ಕೆ ಕುಸಿದಿದೆ. ಜಾಹೀರಾತನ್ನ ಪಡೆಯುವ ಮಾಧ್ಯಮಗಳಲ್ಲಿ T V, digital, print, radio, outdoor ಅಂದ್ರೆ ಹೋರ್ಡಿಂಗ್ಸ್ ಇತ್ಯಾದಿ ಮತ್ತು ಸಿನಿಮಾ ಬರುತ್ತೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ವಿವಿಧ ವಿಭಾಗಗಳು ಪಡೆದ ಜಾಹೀರಾತು ಮೊತ್ತ ಗಮನಿಸುವುದಾದ್ರೆ ಟಿವಿ ಮೂವತ್ತಾರು ಸಾವಿರದ ನಾನ್ನೂರ ಅರವತ್ತು ಕೋಟಿ ರೂಪಾಯಿ, ಡಿಜಿಟಲ್ ನಲವತ್ತೊಂಬತ್ತು ಸಾವಿರದ ಎಂಟುನೂರ ಮೂವತ್ತ ಮೂರು ಕೋಟಿ ರೂಪಾಯಿ, ಪ್ರಿಂಟ್ ಹದಿನೇಳು ಸಾವಿರದ ಎಂಟುನೂರ ತೊಂಬತ್ತಾರು ಕೋಟಿ ರೂಪಾಯಿ, ರೇಡಿಯೋ ಒಂದು ಸಾವಿರದ ಎಂಟುನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿ, ಔಟ್ಡೋರ್ ಮೂರು ಸಾವಿರದ ಐವತ್ತು ಕೋಟಿ ರೂಪಾಯಿ, ಸಿನಿಮಾ ಎಂಟುನೂರ ಹದಿನೈದು ಕೋಟಿ ರೂಪಾಯಿ. ಹೀಗೆ ಜಾಹೀರಾತುಗಳಿಗಾಗಿ ಸರ್ಕಾರ ಹಣ ಸುರಿಯುವ ಮೂಲಕ ಅದು ಎಲ್ಲ ಸತ್ಯವನ್ನ ಮರೆಮಾಚುತ್ತದೆ ಮತ್ತು ಬರೀ ಬಡಾಯಿಗಳನ್ನಷ್ಟೇ ಜನರ ಮುಂದಿಡುತ್ತೆ. ಇದಕ್ಕಾಗಿ ಬರುವ ಹಣ ತೆರಿಗೆ ರಿಯಾಯಿತಿ ಪಡೆದಿರುವ ಕಾರ್ಪೊರೇಟ್ ವಲಯಗಳಿಂದ ಬರ್ತದೆ. ಇನ್ನೊಂದೆಡೆ ಸರ್ಕಾರದಿಂದ ಶಿಕ್ಷಣ, ಆರೋಗ್ಯ ಹಾಗೂ ಕಾರ್ಮಿಕರ ಪಾಲಿನ ನರೇಗಾ ಬಜೆಟ್ಗಳನ್ನ ಕಡಿತಗೊಳಿಸಲಾಗುತ್ತೆ. ಹೀಗಿರುವಾಗ ಈ ಹತ್ತು ವರ್ಷಗಳಲ್ಲಿ ಏನೇನಾಗಿದೆ ಎಂಬ ಅಂಕಿಅಂಶವೇನಾದರೂ ಲಭ್ಯವಿದ್ದಲ್ಲಿ ಬಯಲಾಗಬಹುದಾದ ಸತ್ಯಗಳು ಹೇಗಿರಬಹುದು? ಎರಡು ಸಾವಿರದ ಹದಿನೈದರಿಂದ ಅಸಂಘಟಿತ ವಲಯ ಕುರಿತ ಯಾವ ಡೇಟಾವನ್ನು ಸರ್ಕಾರ ಪ್ರಕಟಿಸಿಲ್ಲ. ಡೇಟಾ ಸಂಗ್ರಹಿಸುವ ಗೋಜಿಗೂ ಅದು ಹೋಗಿಲ್ಲ. ಆ ಮೂಲಕ ತನ್ನ ಅಸಲಿ ಬಣ್ಣ ಬಯಲಾಗುವುದನ್ನೇ ಅದು ತಡೆದಿದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಭಾರತದ ಜನಸಂಖ್ಯೆ ನೂರ ಇಪ್ಪತ್ತೊಂದು ಕೋಟಿ ಇತ್ತು. ಈಗ ಅದು ನೂರ ನಲವತ್ತು ಕೋಟಿ ದಾಟಿದೆ. ಆದರೆ ನಮ್ಮ ಎಲ್ಲ ಲೆಕ್ಕಾಚಾರಗಳು ನೂರ ಇಪ್ಪತ್ತೊಂದು ಕೋಟಿ ಜನಸಂಖ್ಯೆ ಎಂಬುದರ ಆಧಾರದಲ್ಲಿವೆ. ದೇಶದ ಬಡವರೆಷ್ಟು ಎನ್ನುವಾಗಲೂ ನಮ್ಮ ಬಳಿ ಇರುವುದು ಅದೇ ಹಳೆಯ ಲೆಕ್ಕ.
ನಿರುದ್ಯೋಗದ ವಿಚಾರಕ್ಕೂ ಅದೇ ಲೆಕ್ಕ, ಉತ್ಪಾದನಾ ವಲಯದಲ್ಲಿನ ಭಾರತದ ಸಾಧನೆಗೂ ಇರುವುದು ಅದೇ ಅಂಕಿಅಂಶ. ಹೀಗೆ ಎಲ್ಲ ಸತ್ಯಗಳನ್ನು ಬಚ್ಚಿಡುವ ಸರ್ಕಾರ ತನಗೆ ಬೇಕಾದ ಬಡಾಯಿಗಳನ್ನು ಮಾತ್ರ ಅಬ್ಬರದ ಪ್ರಚಾರಗಳ ಮೂಲಕ, ಜಾಹೀರಾತುಗಳ ಮೂಲಕ ಜನರ ಎದುರು ಇಡ್ತಾ ಬಂದಿದೆ. ಇದಕ್ಕಾಗಿ ಸಾವಿರಾರು ಕೋಟಿ ರೂಪಾಯಿ ದುಡ್ಡುಗಳನ್ನು ಸುರಿದಿದೆ. ಕಾರ್ಪೊರೇಟ್ ವಲಯಗಳಿಂದ ರಾಜಕೀಯ ಪಕ್ಷಗಳಿಗೆ ಹರಿದು ಬಂದ ದುಡ್ಡೆಲ್ಲವೂ ಅವು ಈ ದೇಶದ ಬಡವರಿಂದ, ಜನಸಾಮಾನ್ಯರಿಂದ ದೋಚಿದ ದುಡ್ಡೇ ಆಗಿದೆ. ಹೀಗೆ ಬಡವರ ದುಡ್ಡೆಲ್ಲವೂ ಕಾರ್ಪೊರೇಟ್ ಪಾಲಾಗುವುದನ್ನ ಮೀಡಿಯಾಗಳು ಎಂದಾದರೂ ಪ್ರಶ್ನಿಸಿದ್ಯಾ? ಯಾಕೆಂದ್ರೆ ಇಷ್ಟು ಕಾಲ ಅವು ತಮ್ಮ ಹಣದ ಚೀಲ ತುಂಬಿಸಿಕೊಳ್ತಿದ್ದುದೇ ಸರ್ಕಾರದ ಜಾಹೀರಾತುಗಳ ಮೂಲಕ. ಮೋದಿ ಸರ್ಕಾರದ ಡಾರ್ಲಿಂಗ್ಗಳಾಗಿದ್ದ, ದಿನದ ಇಪ್ಪತ್ನಾಲ್ಕು ಗಂಟೆಯು ಮೋದಿ ಭಜನೆಯಲ್ಲಿ ತೊಡಗಿದ್ದ ಅವುಗಳ ಪಾಲಿಗೆ ಈಗ ಜಾಹೀರಾತುಗಳು ಇಲ್ಲವಾಗುವ ದಿನ ಎದುರಾದ್ರೆ ಹೇಗಿದ್ದೀತು ಪರಿಸ್ಥಿತಿ? ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿನ ಜನಾದೇಶ ಏಕಕಾಲಕ್ಕೆ ರಾಜಕೀಯದವರಿಗೂ ಮೀಡಿಯಾಗಳಿಗೂ ಪಾಠ ಕಲಿಸಿರುವ ಈ ಹೊತ್ತಿನಲ್ಲಿ ಈ ಪ್ರಶ್ನೆಗಳು ಖಂಡಿತ ಏಳುತ್ತೆ. ಪ್ರಜಾಪ್ರಭುತ್ವದ ನಾಲ್ಕನೇ ಸ್ತಂಭವಾಗಿ ಎಲ್ಲ ಹಂತಗಳಲ್ಲೂ ಸರ್ಕಾರದ ನಡೆಯ ಮೇಲೆ ನಿಗಾ ಇಟ್ಟಿರಬೇಕಾಗಿದ್ದ ಮೀಡಿಯಾಗಳು ತಾವೇ ಸರ್ಕಾರದ ಭಜನೆ ಮಾಡುವುದಕ್ಕೆ ತೊಡಗಿದಾಗಿನಿಂದ ಜನರ ಹೃದಯದಿಂದಲೂ ನಿಧಾನವಾಗಿ ದೂರವಾಗಿವೆ ಎಂಬುದು ಸತ್ಯ. ಈಗ ಎಷ್ಟು ಜನ ನ್ಯೂಸ್ ಚಾನೆಲ್ಗಳನ್ನ ಟಿವಿಯಲ್ಲಿ ಕೂತು ನೋಡ್ತಾರೆ? ಈಗ ಅದೇ ಮೋದಿ ಮತ್ತವರ ಸರ್ಕಾರ ಬಹುಮತವನ್ನು, ಚರಿಷ್ಮಾವನ್ನು ಕಳೆದುಕೊಂಡಿರುವಾಗ ಭಜನೆ ಮಾಡ್ತಲೇ ಕಳೆದಿದ್ದ ಮಡಿಲ ಮೀಡಿಯಾಗಳ ಕಥೆ ಎಲ್ಲಿಗೆ ಮುಟ್ಟಲಿವೆ?
ನೀವು ಯಾವುದೇ ಖರ್ಚಿಲ್ಲದೆ ನಮ್ಮನ್ನ ಬೆಂಬಲಿಸಬಹುದು. ಅದಕ್ಕಾಗಿ ನೀವು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಾಕು. ಜೊತೆಗೆ ನಮ್ಮ ಚಾನೆಲ್ನಲ್ಲಿ ನೀವು ನೋಡುವ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಅಲ್ಲಿ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ಆಮೇಲೆ ಆ ಕಾರ್ಯಕ್ರಮದ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೂ ಕಳಿಸ್ಕೊಡಿ. ಹೀಗ್ ಮಾಡಿದ್ರೆ ಯೂಟ್ಯೂಬ್ ಕೂಡ Vartha Bharati ಕಾರ್ಯಕ್ರಮಗಳನ್ನ ಮತ್ತಷ್ಟು ಹೆಚ್ಚು ಜನರಿಗೆ ತೋರ್ಸತ್ತೆ. ನೀವೀಗಾಗಲೇ ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ಮ ಮಿತ್ರರು ಸಬ್ಸ್ಕ್ರೈಬ್ ಮಾಡೋಕೆ ಹೇಳಿ ಮಾಡಿಸಿ. ಇದನ್ನೆಲ್ಲ ನೀವು ಕೇವಲ ಕೆಲವೇ ಸೆಕೆಂಡ್ಗಳಲ್ಲಿ ಬಹಳ ಸುಲಭವಾಗಿ ಖರ್ಚಿಲ್ಲದೆ ಮಾಡಿ Vartha Bharati ಯನ್ನ ಬೆಂಬಲಿಸಿ ಪ್ರೋತ್ಸಾಹ ಮಾಡಬಹುದು.